ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ಸತ್ಯಣ್ಣ ಒಂದು ಫೋಟೋ ತಂದು ತೋರಿಸ್ತಾರೆ ವಿಡಿಯೋನ. ಅಜಿತ್ ಕೆಂಡ ತುಣಿದು ಭೂಮಿಗೆ ವ್ರತ ಮಾಡಿ ಅವಳಿಗೆ ಪೂಜೆ ಸಲ್ಲಿಸಿ ಬದುಕಿಸ್ಕೊಂಡಿರೋ ಅಂತ ದೃಶ್ಯ. ಅದನ್ನ ನೋಡ್ಬಿಟ್ಟು ಭೂಮಿಗೆ ಬಹಳ ನೋವು ಪಟ್ಕೊಳ್ತಾಳೆ. ತಕ್ಷಣ ಫೋನ್ ಮಾಡ್ಬಿಟ್ಟು ಅಜಿತ್ಗೆ, ನೀವು ಇಮ್ಮಿಡಿಯೇಟ್ ಆಗಿ ಈಗಲೇ ಬರ್ಬೇಕು, ಹೆಂಗಿದ್ರೆ ಹಂಗಿದೆ ಆ ಸ್ಟೇಷನ್ ಇಂದ ಅಂತ ಹೇಳಿ ಹೇಳಿದಾಗ ಅಜಿತ್ ಮನೆಯಲ್ಲಿ ಏನಾದ್ರೂ ಆಗಿದ್ಯಾ, ಅಯ್ಯೋ ದೇವ್ರೆ ಏನಾದ್ರೂ ತೊಂದರೆ ಆಗಿದ್ಯಾ, ಯಾಕೆ ಹಿಂಗೆ ಇಷ್ಟ ಅರ್ಜೆಂಟ್ ಆಗಿ ಬರಾಡ್ತಾ ಇದ್ದಾಳೆ ಅಂತ ಹೇಳಿ ಓಡೋಡ್ ಬರ್ತಾರೆ. ಓಡೋಡ್ ಬಂದಾಗ ಅವ್ಳು ಫೋಟೋ ತೋರಿಸಿ ವಿಡಿಯೋ ತೋರಿಸ್ಬಿಟ್ಟು, ಇದೇನ್ ಸಾಹೇಬ್ರೆ ಇದು, ನನಗೋಸ್ಕರ ನೀವು ಇಷ್ಟೊಂದು ಮಾಡೋ ಅವಶ್ಯಕತೆ ಇರಲಿಲ್ಲ, ನಾನು ಯಾರು ಹೇಳಿ ನಿಮ್ಗೆ ಅಂದಾಗ ಅಜಿತ್ ಹೇಳ್ತಾನೆ ಅದಕ್ಕೆ, ನೀನ್ ನನ್ನ ಹೆಂಡತಿ, ನಾನು ನಿನ್ ಗಂಡ, ಒಂದ್ ವರ್ಷ ಕಾಂಟ್ರಾಕ್ಟ್ ಆದ್ರೂ ಕೂಡ ಈ ಸಂಬಂಧ ಅಂತೂ ಸತ್ಯ ತಾನೆ, ನನಗೆ ನಿನ್ ಮೇಲಿನ ಜವಾಬ್ದಾರಿ ಇದೆ ಸಂಪೂರ್ಣ, ನಿನ್ನ ಆಗು ಹೋಗುಗಳೆಲ್ಲವೂ ಕೂಡ ನನಗೆ ಸೇರಿರ್ತಕ್ಕಂಥದ್ದು, ಅರ್ಥ ಮಾಡ್ಕೋ ಅಂತೇಳಿ ಅಜಿತ್ ಹೇಳ್ತಾರೆ. ಈ ಕಡೆ ಸಂಗೀತ ಅಲ್ಲಿವರೆಗೂ ಕೂಡ ಬಹಳಷ್ಟು ಚೆನ್ನಾಗಿ ಆರೈಕೆ ಮಾಡಿರ್ತಾರೆ. ಅಜ್ಜಿ ಸೇಬ್ ಕುಯ್ತಾ ಕೂತಿರ್ತಾರೆ. ಸೇಬ್ ಕುಯ್ತಾ ಕೂತಿರ್ಬೇಕಾದ್ರೆ ಸಂಗೀತ ಬಂದ್ಬಿಟ್ಟು, ಏನಮ್ಮ ನೀನು ಚಾಕು ಇಕ್ಕು ಏನಾದ್ರು ತಗ್ಲಿಸ್ಕೊಂಡ್ರೆ ಏನಮ್ಮ ಕತೆ, ನಾವು ಕುಯ್ ಕೊಡಲ್ವಾ, ಕುಡಿಲಿ ಕುಯ್ ಕೊಡ್ತೀನಿ ಹಾಗಂದಾಗ ಅಜ್ಜಿ ಕೂದಿದ್ದಾಗಿದೆ ತಗೊಂಡೋಗಿ ಅವಳಿಗೆ ಕೊಡು. ಸಂಗೀತ ಕೇಳ್ತಾರೆ, ಯಾರಿಗಮ್ಮ ಯಾರಿಗ್ ಕೊಡ್ಬೇಕಮ್ಮ? ಅದಕ್ಕೆ ಅಜ್ಜಿ ಹೇಳ್ತಾರೆ, ಅವಳು ನಿನ್ ಮಗನ ಹೆಂಡತಿ ಇದ್ದಾಳ, ಅವಳಿಗೆ ಕೊಡೋಗು. ಸರಿ ಸಂಗೀತ ಅವರು ತಗೊಂಡು ಹೋಗಿ ಅಂತ ಹೇಳಿ ಬರ್ತಾರೆ. ತಗೊಂಡು ಹೋಗಿ ಬರ್ತಿದ್ದಾಗೇನೆ ಈ ಕಡೆ ಅಲ್ಲಿ ಕಾದ್ ನಿಂತಿರೋ ಹಾಗೆ ಶ್ರವಣ್ ಬಂದು, ಸಂಗೀತ ಕೊಡ ಕೈಲಿ ನೀನು, ನಾನು ತಗೊಂಡ್ ಹೋಗ್ತೀನಿ. ಬಿಡಪ್ಪ ಶ್ರವಣ್ ಬಿಡೋ, ನಾನೇ ತಗೊಂಡ್ ಹೋಗ್ತೀನಿ ಅಂತೇಳಿ ಸಂಗೀತ ಅಂತಾರೆ. ಅದಕ್ಕೆ ಶ್ರವಣ್ ಇದ್ದವರು, ಅಕ್ಕ ಬೆಳಗ್ಗೆಯಿಂದ ಕೆಲಸ ಮಾಡಿ ಅಡ್ಗೆ ಮನೆಯಲ್ಲೆಲ್ಲ ನಿಂತು ಅಡ್ಗೆ ಮಾಡಿ ಎಲ್ಲ ಸಾಕಾಗಿರ್ತೀಯ, ಕೊಡು ಪರವಾಗಿಲ್ಲ ನಾನು ತಗೊಂಡೋಗಿ ಕೊಡ್ತೀನಿ ಅಂತ ಹೇಳಿ ಶ್ರವಣ್ ಅವರು ಅವ್ರ ಕೈಯಿಂದ ಈಸ್ಕೊಂಡು ಹೋಗ್ತಾರೆ. ಈ ಕಡೆ ಇನ್ನೇನು ರಾಣ ಮನೆಗೆ ಹೋಗ್ಬೇಕು ಅಂತ ಹೇಳಿ ಸಿದ್ಧ ಹಾಕ್ತಾ ಇರ್ತಾರೆ ರಾಮಣ್ಣ. ಸಿದ್ಧ ಹಾಕ್ತಾ ಇರೋದನ್ನ ನೋಡಿ ಅಜಿತ್ತು ಅಮ್ಮನಿಗೆ ಹೇಳಿರ್ತಾರೆ ಸಂಗೀತಂಗೆ, ಅಮ್ಮ ಹೇಗಾದ್ರೂ ಆಗ್ಲಿ ಇವತ್ತೊಂದಿನ ಕಳಿಸ್ಬೇಡ ನೀನು ಅಂತ ಹೇಳಿ. ಅದಕ್ಕೆ ಸಂಗೀತ ಹೋಗ್ಬಿಡ್ತಾರಲ್ಲ, ಏನಪ್ಪ ಮಾಡೋದು ಅಂತ ಹೇಳಿ ಈಗ ಅಜ್ಜಿ ಕೊಟ್ಟಂತ ಸೇಬನ್ನ ಸಂಗೀತ ತಕ್ಷಣ ಕೊಟ್ಬಿಟ್ಟು ಶ್ರವಣ್ಗೆ ಈ ಕಡೆ ಬರ್ತಾಳೆ. ಶ್ರವಣ್ ಅವರು ಹೋಗ್ಬಿಟ್ಟು ಭೂಮಿಗೆ ತಿನ್ನಿಸ್ತಾ ಹೋಗ್ತಾರೆ ಒಂದೊಂದನ್ನೇ. ದೊಡ್ಡ ಸಾಹೇಬ್ರೆ ಅಂದಾಗ ಅದಕ್ಕೆ ಶ್ರವಣ್ ನನ್ನನ್ನ ಸಾಹೇಬ್ರೆ ಅಂತ ಅನ್ಬಿಡ, ಅಪ್ಪ ಅಂತ ಕರಿ ಪ್ರೀತಿಯಿಂದ ಅಂತ ಹೇಳಿ ತಿನ್ನಿಸ್ತಾರೆ. ಅವಳಿಗೆ ಮನಸ್ಫೂರ್ತಿ ತಿನ್ನಿಸ್ತಾರೆ, ಆರೈಸ್ತಾರೆ. ಬಹಳ ಖುಷಿಯಾಗೈತದೆ ಅಪ್ಪ ಮಗಳ ದೃಶ್ಯ. ಇದನ್ನ ನೋಡ್ಬಿಟ್ಟು ಈ ಕಡೆ ಅಪ್ಪು ಅವ್ರ ಅಪ್ಪನಿಗೆ ಚಾಡಿ ಹೇಳ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಸಂಗೀತ ಅವ್ರು ಬಂದ್ಬಿಟ್ಟು, ಅಲ್ಲ ಈಗೆಲ್ಲ ಮಾತಾಡ್ತಿರಲ್ಲ ನೀವು ಇನ್ನೊಬ್ರ ಬಗ್ಗೆ, ಶ್ರವಣ್ಣು ಅವಾಗ ನೋಡು ನಿನ್ ಮುಖ ಕೂಡ ತೋರ್ಸ್ಬೇಡ ನನಗೆ ಅಸಹ್ಯ ಆಗುತ್ತೆ ಅಂತ ಅಂದಂತ ಶ್ರವಣ್ಣು, ಅಜ್ಜಿನೂ ಕೂಡ ಅವಳ ಮೇಲೆ ವಿಷ ಕಾರ್ತಿದ್ದಂತ ಅಜ್ಜಿ, ಇಬ್ರು ಕೂಡ ಭೂಮಿಗೆ ಇಷ್ಟೆಲ್ಲ ಆರೈಕೆ ಮಾಡ್ತಾರೆ ಅಂದ್ರೆ ಯಾಕೆ ಅಂದ್ರೆ ಅಪ್ಪು ಹಂಗಂತಾಳೆ, ಅಪ್ಪ ಏನು ಅಜ್ಜಿ ತಪ್ಪ, ಮಾವ ಮಾವನ್ ತಪ್ಪ, ಅಜ್ಜಿ ಅಷ್ಟೊಂದು ಆರೈಕೆ ಮಾಡ್ತಾ ಇದಾರಪ್ಪ ಅನ್ನೋದನ್ನ ಕೇಳ್ಬಿಟ್ಟು ಈ ಮಾತಿಗೆ ಸಂಗೀತ ಅವ್ರಂತಾರೆ, ಇಷ್ಟೆಲ್ಲ ಆರೈಕೆ ಮಾಡಿಸ್ಕೊಳ್ತಾ ಇದ್ದಾಳೆ ಅಂದ್ರೆ ಭೂಮಿಲಿ ಎಂತ ಒಳ್ಳೆ ಗುಣ ಇರ್ಬೇಕು, ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಫೋನ್ ಬರುತ್ತೆ ರಾಣಾಯಿಂದ. ರಾಣಾಯಿಂದ ಫೋನ್ ಬರ್ತಿದ್ದಾಗೇನೆ ಇವರು ಶ್ರವಣ್ ಸಾರಿ ರಾಮಣ್ಣ ಅವರು ಸರ್, ನೀವು ಫಾರಿನ್ಗೆ ಹೋಗಿದ್ದೀರಾ ಅಂತ ಅಂದ್ರು ನಿಮ್ PA. ಹಾಗಾಗಿ ನಾನು ಎಷ್ಟು ಸಲ ಟ್ರೈ ಮಾಡಿದೆ, ಯಾವಾಗ ಬಂದ್ರಿ ಸರ್? ಆ ಕಡೆಯಿಂದ ರಾಣ ಈಗ ಬಂದೆ ಅಂತ ಹೇಳ್ತಾನೆ. ಸ್ವಲ್ಪ ಬನ್ನಿ ಇಲ್ಲಿ ಮನೆಗೆ, ಸ್ವಲ್ಪ ಬಿಸ್ನೆಸ್ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿ ಹೇಳ್ತಾನೆ ರಾಣ. ಅದಕ್ಕೆ ರಾಮಣ್ಣ ಆಯ್ತು ಬರ್ತೀನಿ ಸರ್, ಹೀಗೇನೆ ಬರ್ತೀನಿ ಅಂತ ಹೇಳಿ ಹೊರಡಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಸಂಗೀತ ಅಜಿತ್ ಹೇಳಿರೋ ಮಾತು ನೆನಪಾಗುತ್ತೆ. ಕೂತ್ಕೊಂಡು ಅಯ್ಯೋ ತಲೆನೋವು, ತಲೆ ಸುತ್ತು, ತಡೆಯಕ್ಕಾಗ್ತಾ ಇಲ್ಲ ಅಂತ ಹೇಳಿ ಕೂತ್ಕೊಳ್ತಾರೆ. ಕೂತ್ಕೊಳ್ತಿದ್ದಾಗೇನೆ ರಾಮಣ್ಣ ಇದ್ದವರು, ಸಂಗೀತ ಡಾಕ್ಟರ್ ಕರೆಸ್ತೀನಿ, ಹುಷಾರು ಹುಷಾರು, ನಾನು ಹೋಗ್ ಬರ್ತೀನಿ, ಡಾಕ್ಟರ್ ನೋಡ್ತಾರೆ ಅಂದಾಗ ಸಂಗೀತ ಏನ್ರಿ ಹಿಂಗ್ ಬಿಟ್ಟು ಹಿಂಗ್ ಹೋಗ್ತಿರಲ್ರಿ, ಇವತ್ತೊಂದಿನ ನನ್ ಜೊತೆ ಇರ್ರಿ, ಬರಲ್ಲ ಅಂತ ಹೇಳ್ರಿ ಅವ್ರಿಗೆ. ಹಾಗಂತಿದ್ದಾಗೇನೆ ಈ ಕಡೆಯಿಂದ ಮೆಸೇಜ್ ಮಾಡ್ತಾರೆ ಬರಕ್ಕಾಗಲ್ಲ ಅಂತ ಹೇಳಿ. ಅದನ್ನ ನೋಡ್ಬಿಟ್ಟು ಅವಳು ಸಾಕ್ಷಿ ಏನ್ ರೆಡಿ ಏನಾಯ್ತು ಅಂತ ಅಂದಾಗ ಅವ್ನ್ ರಾಣ ಇದ್ದ ಡ್ಯಾಮಿಟ್ ಬರಲ್ವಂತೆ ಮೆಸೇಜ್ ಹಾಕಿದ್ದಾನೆ ಸ್ಟುಪಿಡ್ ಅಂತ ಹೇಳಿ ಬೈಕೊಳ್ತಾನೆ. ಇವತ್ತು ತಪ್ಪಿಸ್ಕೊಬಿಟ್ಟ ನಮ್ ಕೈಯಿಂದ ಅಂತ ಹೇಳಿ ಪಾಪ ಆ ರಾಮಣ್ಣನಿಗೆ ಅಂತ ದೊಡ್ಡ ಅವಮಾನ ಮಾಡುವಂತ ಆಘಾತ ಕಾದಿದೆ. ಪಾಪ ನಂಬಿ ಹೋಗ್ತಾರೆ ಬಹಳ ಒಳ್ಳೆತನದಲ್ಲಿ ಪಾಪಿ ಅವರನ್ನು ಕೂಡ ಅಪ್ಪ ಮಗಳು ಅವರನ್ನು ಬಿಡೋದಿಲ್ಲ. ಈ ಸತ್ಯಣ್ಣ ಒಂಥರ ಬಫೂನ್ ನಿಲ್ಲಿಸ್ದಂಗ್ ನಿಲ್ಸ್ಬಿಟ್ಟಿದ್ದಾರೆ ಮಧ್ಯದಲ್ಲಿ. ಈ ಬಫೂನ್ ಮಧ್ಯೆ ಅದೊಂದು ಪೆನ್ ಸಿಗಾಕಿ ಐಡಲ್ ಕ್ಯಾಮ್ರಾನ ಎಲ್ಲ ವಿಷಯನೂ ಕೂಡ ಬಹಿರಂಗ ಆಗ್ತಾ ಇದೆ. ಮುಂದಕ್ಕೆ ಏನಾಗುತ್ತೆ ಎನ್ನುವಂಥದ್ದೇ ಒಂಥರ ತೀರಾ ಕುತೂಹಲಕಾರಿಯಾಗಿರ್ತಕ್ಕಂಥದ್ದು. ಇಂತಹ ಈ ಒಂದು ಈ ದೃಶ್ಯಗಳನ್ನ, ಈ ಸಂಚಿಕೆಯನ್ನ ನೋಡಿ ಜೊತೆಗೆ ಅಜಿತ್ ಬಹಳಷ್ಟು ಪ್ರೀತಿಯನ್ನ ತೋರಿಸ್ತಾರೆ ಭೂಮಿ ಮೇಲೆ. ಶ್ರವಣು ಕೂಡ ಹಾಗೇನೆ ತನ್ನ ಮಗಳೇ ಅಂತ ಹೇಳಿ ಎಲ್ಲೋ ಅವ್ರಿಗೊಂದ್ ಕಡೆ ತನ್ನ ಮಗಳು ಅನ್ನೋ ವಿಷಯನೂ ಕೂಡ ಗೊತ್ತಾಗಿದೆಯೋ ಏನೋ, ಅಷ್ಟು ಪ್ರೀತಿಯಿಂದ ಅವಳನ್ನ ಆರೈಕೆ ಮಾಡ್ತಾರೆ. ಇಂತಹ ಈ ಒಂದು ಸುಂದರ ಸಂಚಿಕೆಯನ್ನ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.